ಈಗ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ಕೂಡ ದಕ್ಷಿಣ ಕನ್ನಡ ನಿಭಾಯಿಸೋದ್ರಲ್ಲಿ ನಮ್ಮ ಜಿಲ್ಲಾಡಳಿತ, ಗೃಹ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಇವರು ವಿಫಲರಾಗಿದ್ದಾರೆ ಅಂತ ಅನ್ನಿಸ್ತಾ? ಯಾಕೆಂದರೆ ನಾನು ಯಾಕೆ ಇದನ್ನು ಕೇಳ್ತಿದ್ದೀನಿ ಅಂತಂದರೆ, ಅವರು ದಿಢೀರ್ನೆ ಹಿರಿಯ ನಾಯಕರಾದಂಥ ಬಿ ಕೆ ಹರಿಪ್ರಸಾದ್ ಮನೆಗೆ ಹೋದರು. ಅದಾದಮೇಲೆ ನೋಡಿ, immediately Dakshina Kannada S P change ಆದರು, ಮಂಗಳೂರಿನ ಕಮಿಷನರ್ ಚೇಂಜ್ ಆದರು, ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ ಅವ್ರ ಮೇಲೆ ಎಫ್ ಐ ಆರ್ ಆಯಿತು, ಅರುಣ್ ಪುತ್ತಿಗೆಲ್ಲ ಮತ್ತು ನೀವು ಹೇಳ್ದಂಗೆ ಒಂದು ಇನ್ನೊಂದು ಇಪ್ಪತ್ತು ಜನರ ಮೇಲೆ ಅವರ ಗಡಿಪಾರಿಗೆ ಯಾಕೆ ಮಾಡಬಾರ್ದು ಅಂತೇಳಿ ನೋಟಿಸ್ ಕೊಡಲಾಯಿತು. ಅಂದರೆ ಈಗ ಒಂದು ಸರ್ಕಾರ ಒಂದು ಆಕ್ಷನ್ ಮೋಡ್ಗೆ ಬಂತು. ಮೊದಲು ಯಾಕೆ ಇವೆಲ್ಲ ಆಗಿರಲಿಲ್ಲ ಅಂತ?
ನೋಡಿ, ಎಲ್ಲ ಅಧಿಕಾರಿಗಳು ಒಳ್ಳೆಯವರೇ, ಆಯಿತಾ? ನಾನು ಇಂಥ ಹಂಗೆ ಹೇಳೋಕ್ಕಾಗೋದಿಲ್ಲ. ಕೆಲವರು ತಪ್ಪು ಮಾ ಕೆಲವರು ಇಂಥ ಅಧಿಕಾರಿ ಸರಿ ಇಲ್ಲ ಅಂತ ನಾನು ಹೇಳೋಕ್ಕೋಗಲ್ಲ. ಆದರೆ ಕೆಲವು ಬದಲಾವಣೆಗಳು ಆಗಬೇಕು ಅಂತ ನಮ್ಮ ಜಿಲ್ಲೆಯಲ್ಲಿ ಇತ್ತು. ನಾನು ಮುಖ್ಯಮಂತ್ರಿಯವ್ರ ಜೊತೆ ಮಾತನಾಡಿದ್ದೆ. ಅದನ್ನು ಆ ಒಂದು ತೀರ್ಮಾನಕ್ಕೆ ಹಂತಕ್ಕೆ ಬರ್ತಾ ಇದ್ದು ಅಷ್ಟೊತ್ತಿಗೆ ಮತ್ತೆ ಈ ಇನ್ಸಿಡೆಂಟ್ ಆಯಿತು ಅಷ್ಟೇ.
ಹ್ಞೂ
ಇದರಿಂದನೇ ಆಯಿತು ಅಂತ ಏನಲ್ಲ, ಬಟ್ ಏನಾಯಿತು, ಇದು ತೀವ್ರತೆ ಹೆಚ್ಚಾಯಿತು ಅಷ್ಟೇ. ಈ ಇನ್ಸಿಡೆಂಟ್ ಆಗಿದ ತಕ್ಷಣ ತೀವ್ರತೆ ಹೆಚ್ಚಾಯಿತು. ಮತ್ತು ಅದಕ್ಕೋಸ್ಕರ ಡೆಸಿಷನ್ಗಳು ಕೂಡ ತಗೊಂಡು, ಯಾಕಂದರೆ ಈಗ ಈ ಆ್ಯಂಟಿ ಕ್ರಿಮಿನಲ್ ಫೋರ್ಸ್ ಏನು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್, ಅದು ನಾವು ಹಿಂದೆ ಸುಭಾಷ್ ಶೆಟ್ಟಿ ಮ ಹತ್ಯೆ ಆದ ನಂತರ ಗೃಹ ಸಚಿವರು ನಾನು ಭೇಟಿ ಕೊಟ್ಟಾಗ ಅವಾಗ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದು. ಅದಕ್ಕೆ ಅವರೆಲ್ಲ ರೂಪುರೇಷೆಗಳು ತಯಾರು ಮಾಡ್ತಾಯಿದ್ರು. ಯಾವ ರೀತಿ ಮಾಡಬೇಕು, ಯಾವ ಥರ ಎಷ್ಟು ಜನ ಇರಬೇಕು, ಅದಕ್ಕೆ I G of D D I G ಇರಬೇಕಾ, I G ಇರಬೇಕಾ, ಯಾರು ನೋಡ್ಕೋಬೇಕು, ಅದೆಲ್ಲ ತೀರ್ಮಾನಗಳು ಚರ್ಚೆಯಲ್ಲಿತ್ತು. ಅದೇ ಥರ ಜಿಲ್ಲಾ ಒಂದು ವ್ಯವಸ್ಥೆಯಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳು ಮಾಡ್ಕೋಬೇಕು ಅಂತಲೂ ಇತ್ತು. ಅದರಿಂದ ಅದು ಇಂಥ ಘಟನೆಗಳಾದಾಗ ಆವಾಗ ತೀರ್ಮಾನಗಳು ಸ್ವಲ್ಪ ವೇಗವಾಗಿ ಆಗುತ್ತೆ ಹೊರತು ಬೇರೆ ಇನ್ನೇನು ಕಾರಣ ಇಲ್ಲ.
ಅಲ್ಲ ಸರ್, ಅದು ಸರ್ಕಾರ ಬಂದು ಹೊಸ್ತರಲ್ಲೇ ಇತ್ತು, ಬಟ್ ಈಗ ನೀವು ಆ ನಿಗ್ರಹ ದಳ ರಚನೆ ಮಾಡಿದ್ದೀರಿ.
ಇಲ್ಲ, ಸರ್ಕಾರ ಬಂದಾಗ ಹೊಸದಾಗಿ ಇನ್ನೂ ಆ ತೀರ್ಮಾನಕ್ಕೇನು ಇರಲಿಲ್ಲ.
ಅಲ್ಲ, ಚಿಂತನೆ ಇತ್ತು, ನಿಮ್ಮ ಸರ್ಕಾರ ಹೇಳಿತ್ತು ಸರ್.
ಹ್ಞೂ ಚಿಂತನೆ ಚಿಂತನೆ ಇತ್ತೇನೋ, ಬಟ್ ಆದರೆ ಇನ್ನೂ ಅದನ್ನು ಅಷ್ಟು ಸ್ಪಷ್ಟವಾದಂಥ ನಿಲುವು ನಾವು ನಮ್ಮಲ್ಲಿ ಇನ್ನೂ ತೊಗೊಂಡಿರಲಿಲ್ಲ.
ಅಲ್ಲ, ನಾನು ಅದು ಅದಕ್ಕೂ ಮೊದಲು ಏನು ಕೇಳಿದ್ದು ಅಂತಂದರೆ, ಅದೇ ಹರಿಪ್ರಸಾದ್ ಅವ್ರನ್ನ ಕರೆದು ಮಾತಾಡಿಸ್ಲಿಕ್ಕೆ ಸ್ವತಃ ಮುಖ್ಯಮಂತ್ರಿಗಳಿಗೆ ಅನ್ನಿಸ್ತಾ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಸಚಿವರು ಫೇಲ್ ಆದರು ಅಂತ ಅನ್ನಿಸ್ತಾ ಅಂತ
ನನ್ನ ಪ್ರಕಾರ ಮುಖ್ಯಮಂತ್ರಿಯವರು ಹರಿಪ್ರಸಾದ್ ಮನೆಗೆ ಹೋಗೋದಕ್ಕೂ ಇದಕ್ಕೂ ಏನು ಸಂಬಂಧ ಏನಿಲ್ಲ. ಅವರು ಮೊದಲನೇ ಅದೇನೋ ಅವ್ರ ಮನೆಗೆ ಹೋಗೋ ಥರ ಏನೋ ಇತ್ತು. ಈ ಘಟನೆಗೂ ಅವರು ಅವ್ರ ಮನೆಗೆ ಹೋಗೋದಕ್ಕೂ ಏನು ಸಂಬಂಧ ಇಲ್ಲ. ಆದರೆ ಅಲ್ಲಿ ಹೋದಾಗ ಖಂಡಿತ ಚರ್ಚೆ ಮಾಡಿರ್ತಾರೆ.
ಆ ಭಾಗದವರಾಗಿರೋದ್ರಿಂದ.
ಯಾಕೆಂತ ಹೇಳಿದ್ರೆ ಅವರು ಕೂಡ ಮೂಲ ಅವ್ರದ್ದು ದಕ್ಷಿಣ ಕನ್ನಡ ಅಂದರೆ ಅದರ ಖಂಡಿತ ಚರ್ಚೆ ಮಾಡಿರ್ತಾರೆ.
ಹ್ಞೂ
ಅದ್ರ ಬಗ್ಗೆ ಏನು ಸಮಸ್ಯೆ. ಆದರೆ ಅದಕ್ಕೂ ಇದಕ್ಕೂ ನೇರವಾದಂಥ ಸ ಏನು
ಮತ್ತು ದಕ್ಷಿಣ ಕನ್ನಡದ ಕೆಲವು ನಾಯಕರು ಹರಿಪ್ರಸಾದ್ ಅವ್ರನ್ನ ಸಂಪರ್ಕ ಮಾಡಿ ಇಲ್ಲಿ ಹಿಂಗೆ ಸಮಸ್ಯೆ ಆಗ್ತಿದೆ, ನೀವು ಇಂಟರ್ವ್ಯೂನಾಗಿ ಅಂತ ಕೇಳ್ಕೊಂಡಿದ್ರಂತೆ.
ಇರ್ಬೋದು, ಕೇಳ್ಕೊಂಡಿರ್ಬೋದು. ಯಾಕಂದ್ರೆ ಹೇಳಿರ್ತಾರೆ ಸಿ ಎಮ್ ಹತ್ರ ಇದ್ದರೆ ಮಾತಾಡಿ, ಯಾಕಂದರೆ ಅವ್ರಿಗೆಲ್ಲ ಅನೇಕ ಜನ ಪರಿಚಯ ಇರ್ತಾರೆ. ಅದೇ ಥರ ಸುಮಾರು ಜನರ ಹತ್ರನೂ ಹೇಳ್ಕೊಂಡಿರ್ತಾರೆ. ಅದರಿಂದ ಅದೇನು ತಪ್ಪೇನಲ್ಲ. ಅವರು ಸೀನಿಯರ್ ಲೀಡ್ರೆ, ಹರಿಪ್ರಸಾದ್ ಸೀನಿಯರ್ ಲೀಡ್ರೆ. ಸೊ
ನೋಡಿ ಸರ್, ಈಗ ಒಂದು ಫಸ್ಟ್ ಆಫ್ ಆಲ್ ದಕ್ಷಿಣ ಕನ್ನಡ ಅಂದ ಬಗ್ಗೆ ಮಾತಾಡಬೇಕು ಅಂದರೆ ನಾವು ಅಲ್ಲಿನ ಪ್ರವಾಸೋದ್ಯಮದ ಬಗ್ಗೆ, ಅಲ್ಲಿನ ಉದ್ಯಮಶೀಲತೆ ಬಗ್ಗೆ, ಅಲ್ಲಿನ ಶೇ ಯಾಕಂದರೆ ಇದರೆಲ್ಲ ಕ್ಷೇತ್ರಗಳಲ್ಲಿ ಅವ್ರು ಮುಂಚೂಣಿಯಲ್ಲಿದ್ದಾರೆ, ಶಿಕ್ಷಣದಲ್ಲಿ ಮುಂಚೂಣಿಯಲ್ಲಿದೆ, ಈ ಥರದ್ದೆಲ್ಲ ಚರ್ಚೆ ಮಾಡ್ಬೇಕು ಆ್ಯಕ್ಚುಲಿ. ಆದರೆ ನಾವು ಅಲ್ಲಿನ ಕೋಮು ಸಂಘರ್ಷದ ಬಗ್ಗೆ, ಕೋಮುದಳ್ಳರ ಬಗ್ಗೆ ಚರ್ಚೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈಗ ಕಳೆದ ಮೂರ್ನಾಲ್ಕು ತಿಂಗಳಲ್ಲೇ ಮೂರು ಸಾವುಗಳ ಹತ್ಯೆಗಳು, ಅಶ್ರಫು, ಸುಹಾಸ್ ಶೆಟ್ಟಿ ಮತ್ತು ಮತ್ತು ರಿಯಾನ್ ಇವ್ರದ್ದು ಆಗಿದೆ. ಈಗ ಅಲ್ಲಿ ಒಂದಷ್ಟು ಬದಲಾವಣೆಗಳಾಗಿದೆ ಅಧಿಕಾರಿಗಳ ವರ್ಗದಲ್ಲಿ ಮತ್ತು ಬೇರೆ ಬೇರೆ ಥರ ಈ ಕೇಸ್ ಹಾಕೋದು ಈ ಥರ. ಮುಂದಕ್ಕಾದರೂ ಕರಾವಳಿಯಲ್ಲಿ ಶಾಂತಿ ನೆಲೆಸುತ್ತೆ, ಕೋಮು ಸೌಹಾರ್ದ ಉಂಟಾಗುತ್ತೆ, ನಿರ್ಮಾಣ ಆಗುತ್ತೆ ಅನ್ನುವಂಥ ವಿಶ್ವಾಸ ಇದೆಯಾ? ಜನರು ನಿಮ್ಮಿಂದ ವಿಶ್ವಾಸವನ್ನು ಇಡ್ಬೋದಾ ನಿಮ್ಮಲ್ಲಿ?
ನೋಡಿ, ಈಗ ನಾವು ಇದಕ್ಕೆ ಬಹಳ ಪ್ರಯತ್ನ ಮಾಡಬೇಕಾಗ್ತದೆ. ಒಂದು ಕಾನೂನು ಅಡಿಯಲ್ಲಿ ಕಾನೂನನ್ನು ಇನ್ನು ಕಾನೂನು ಸುವ್ಯವಸ್ಥೆಯನ್ನು ಗಟ್ಟಿಯಾಗಿ ನಿಲ್ಲಿಸುವಂಥದ್ದು ಮಾಡಬೇಕಲ್ಲಿ, ಅದನ್ನು ಸ್ಥಾಪನೆ ಮಾಡೋದು ಆಗಬೇಕು, ಅದರಲ್ಲಿ ನಿಷ್ಪಕ್ಷಪಾತವಾಗಿ ಆಗಬೇಕು. ಅದರ ಅವಶ್ಯಕತೆ ಭಾಳ ಇದೆ. ಯಾಕೆಂದರೆ ಅಲ್ಲಿ ಕೆಲವು ಸಂಘಟನೆಗಳಿದ್ದಾರೆ, ಅವರು ಇದಕ್ಕೋಸ್ಕರನೇ ಅವರು ಬೇರನ್ನು ಬಿಟ್ಟುಬಿಟ್ಟಿದ್ದಾರೆ, ಆಯಿತಾ, ಅವರು ಬೆಳೆದು ಬಿಟ್ಟಿದ್ದಾರೆ. ಮತ್ತು ಈ ದ್ವೇಷ ದ್ವೇಷದಿಂದ ಈ ದ್ವೇಷದ ರಾಜಕಾರಣದಿಂದ ಅವರಿಗೆ ರಾಜಕೀಯ ಲಾಭಗಳಿದೆ, ಪೊಲಿಟಿಕಲ್ ಪೊಲರೈಸೇಷನ್ ಅದು, ಆಯಿತಾ. ಹಿಂದೂಗಳನ್ನು ಒಬ್ಬರು ಸೆಳೀಬೇಕು, ಮುಸಲ್ಮಾನರು ಇನ್ನೊಬ್ಬರು ಸೆಳೀಬೇಕು ಅಂತ. ಸೊ ಅದು ಒಂದು ಕಾರಣ ಇದೆ, ಪೊಲಿಟಿಕಲ್ ರೀಸನ್ಸ್ ಇದೆ ಅದಕ್ಕೆ ಅಲ್ಲಿ. ಮತ್ತು ಅದರಿಂದ ಏನಾಗಿದೆ, ಕೆಲವರು ಅದನ್ನು ಅಷ್ಟು ಸುಲಭವಾಗಿ ಅದನ್ನು ನಾನು ಹೋಗ್ಲಾಡಿಸ್ಬಿಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ, ಆಯಿತಾ. ಈ ದೇಶದಲ್ಲೇ ಇದೆ ಇವತ್ತು, ದೇಶದಲ್ಲೇ ಇದೆ ಅನೇಕ ಕಡೆ.
ಹ್ಞೂ ಹ್ಞೂ
ಇವತ್ತು ಯು ಪಿಯಲ್ಲಿ ನೋಡಿದ್ದೀವಿ ಯಾವ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ, ಹೋಗಿ ಬುಲ್ಡೋಸರ್ ತೊಗೊಂಡು ಹೊಡಿತಾರೆ. ಅದೆಲ್ಲ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಸುಪ್ರೀಂ ಕೋರ್ಟ್ಗೂ ಮರ್ಯಾದೆ ಕೊಡೋದಿಲ್ಲ, ಆ ಥರ ಆಗಿರೋ ಪರಿಸ್ಥಿತಿಗಳು.
ಹ್ಞೂ
ಸೊ ಇದೆಲ್ಲ ಇದೆ. ಅದರಿಂದ ಇದು ಖಂಡಿತವಾಗಿಯೂ ನಾವು ಇದನ್ನು ನಮ್ಮ ಪ್ರಯತ್ನ ಅಂತೂ ನಾವು ಮಾಡ್ತೀವಿ. ಒಂದು ಶಾಂತಿಯ ಒಂದು ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಎಲ್ಲ ಸಂಘಟನೆಗಳನ್ನು, including B J P, including Sangh Parivar, including ಯಾರು S D P A, including ಅವ್ರನ್ನೂ ಕೂಡ ಸೇರಿಸಿ, ನೋಡ್ರಪ್ಪ ಆಯಿತು ಪೊಲಿಟಿಕಲಾಗಿ ಫೈಟ್ ಮಾಡೋಣ, ಅದು ಬೇರೆ.
ಹ್ಞೂ
ಬಟ್ ಸಾಮಾನ್ಯ ಜನರಿಗೆ ಈ ಈ ಈ ತೊಂದರೆ ಆಗಬಾರ್ದು. ಇವತ್ತು ಬಿಸ್ನೆಸ್ ತೊಂದರೆ ಆಗ್ತದೆ, ಬಂಡವಾಳ ಹಾಕುವವ್ರು ಬರೋದಿಲ್ಲ, ಟೂರಿಸಮ್ ಎಲ್ಲಿ ಬೆಳೀತದೆ?
ಹ್ಞೂ.
ಟೂರಿಸಮ್ಗೆ ಮೊದಲು ಕೇಳೋದು ಸೇಫ್ಟಿ ಕೇಳ್ತಾರೆ. ಈ ಥರ ನೀವು ಇಡೀ ದೇಶದಲ್ಲಿ ಬರೀ ಇದೇ ಸುದ್ದಿ ಆಗಿದ್ರೆ ನಾಳೆ ಯಾರು ಬರ್ತಾರೆ ಟೂರಿಸ್ಟ್ಗಳು ಇಲ್ಲಿಗೆ? ಇದಕ್ಕೆಲ್ಲ ನೋಡಿಕೊಂಡು ಪೊಲಿಟಿಕಲ್ ಫೈಟ್ ಏನೇ ಇರಲಿ, ಆದರೆ ಹಿಂಸಾತ್ಮಕ ಘಟನೆಗಳಿಗೆ ಹೋಗ್ದೇನೆ ನಿಮ್ಮ ನಿಮ್ಮ ರಾಜಕೀಯ ಐಡಿಯಾಲಜಿ ಪ್ರಕಾರ ಏನಾದರೂ ಮಾಡ್ಕೊಳ್ಳಿ, ದ್ವೇಷ ಭಾಷಣಗಳನ್ನು ಮಾಡ್ಕೊಳ್ದೇನೆ ಒಂದು ಪ್ರಯತ್ನವನ್ನು, ಶಾಂತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ನಾವು ನಮ್ಮ ಸರ್ಕಾರ ನಾವೆಲ್ಲ ಸೇರಿ ಮಾಡೋದಕ್ಕೆ ಒಂದು ಖಂಡಿತ ಅದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಈ ಏನೇನು ನೀವು ಹೇಳ್ದಂಗೆ ಚಟು ಕಾನೂನು ಬಾಹಿರ ಚಟುವಟಿಕೆಗಳು ಅದನ್ನು ನಿಯಂತ್ರಣ ಮಾಡಿ ನಿಲ್ಲಿಸುವಂಥ ಕೆಲಸ ಮಾಡಿ. ಆಮೇಲೆ ಒಳ್ಳೆಯ ದಕ್ಷ ಅಧಿಕಾರಿಗಳು ಇಟ್ಕೊಂಡಿದ್ದೇವೆ, ಅವರನ್ನು ಉಪಯೋಗಿಸ್ಕೊಂಡು ಸ್ವಲ್ಪ ಎಲ್ಲ ಹದ್ದುಬಸ್ತು ಇರುತ್ತಾ ರೀತಿ ಮಾಡಿಕೊಂಡ್ರೆ ಖಂಡಿತ ಒಂದು ಅವಕಾಶ ಇದೆ.